ಹಲೋ ಫ್ರೆಂಡ್ಸ್, sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಶುಂಠಿ ಕಾಫಿ ಮಾಡೋದು ಹೇಳ್ತಾ ಇದ್ದೀನಿ. ಇನ್ನೇನು ಮುಂಗಾರು ಮಳೆ ಚಲೋ ಆತಲ್ಲ, ಎಲ್ಲರಿಗೂ ಕಂಪಲ್ಸರಿಯಾಗಿ ನೆಗಡಿ ಬಂದೇ ಬರುತ್ತೆ. ಆ ನೆಗಡಿಗೆ ಒಂದು ರಾಮಬಾಣವಾಗಿ ಕೆಲಸ ಮಾಡುವಂಥ ಶುಂಠಿ ಕಷಾಯ. ಈ ಕಷಾಯನ ಕುಡಿದ್ರೆ ನೆಗಡಿ, ಕಫ ಹಾಗೂ ಕೆಮ್ಮು ಬರೋದಿಲ್ಲ. ಹಾಗಾಗಿ ನಾನಿವತ್ತು ಶುಂಠಿ ಕಷಾಯ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಮೊದಲಿಲ್ಲಿ ಒಂದು ತವಾ ಇಟ್ಕೊಂಡ್ಬಿಟ್ಟು ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಸ್ಪೂನ್ ನಾವು ಧನಿಯಾ ಹಾಕ್ಕೋಬೋದು. ಹಾಗೆ ಒಂದು ಟೀ ಸ್ಪೂನ್ ಮೆಣಸು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ಒಂದು ಎಂಟು ಎಸಳಷ್ಟು ನಾನಿಲ್ಲಿ ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಹಾಕಿದ ಮೇಲೆ ಒಂದು ಇಂಚಿನಷ್ಟು ನಾನಿಲ್ಲಿ ಒಣ ಶುಂಠಿ ತೊಗೋತಾ ಇದ್ದೀನಿ. ಇದು ಹಸಿ ಶುಂಠಿ ಅಲ್ಲ, ಒಣ ಶುಂಠಿ ತೊಗೋಬೇಕು. ಹಾಗೆ ಒಂದು ಇಂಚಿನಷ್ಟು ನಾನಿಲ್ಲಿ ಚಕ್ಕೆ ಹಾಕಿಬಿಟ್ಟು ಇದನ್ನು ಎಲ್ಲ ಏನೈತಲ್ಲ ನಾವು ಹಾಕ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸಣ್ಣ ಉರಿಯಲ್ಲಿ ನಾವು ಹುರಿತಾ ಬರಬೇಕಾಗತ್ತೆ. ಈ ಥರ ಸಣ್ಣ ಉರಿಯಲ್ಲಿ ಹುರಿಯೋದ್ರಿಂದ ಇದು ಸೀದು ಹೋಗೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಸಣ್ಣ ಉರಿಯಲ್ಲಿ ನಾವು ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ಇದನ್ನು ಬೇಕಿದ್ದರೆ ಜಾಸ್ತಿ ಕ್ವಾಂಟಿಟಿ ಮಾಡಿನ ನಾವು ಒಂದು ಡಬ್ಬೆಯಲ್ಲಿ, ಏರ್ ಕಂಟೆಂಟ್ ಡಬ್ಬೆಯಲ್ಲಿ ಸ್ಟೋರ್ ಮಾಡಿ ತಿಂಗ್ಳಾನ್ಗಟ್ಲೆ ಇಟ್ಕೋಬೋದು. ನಾವು ದಿನ ಬೆಳಗ್ಗೆ ಟೀ ಕುಡಿತೇವಲ್ಲ, ಅದ್ರ ಜೊತೆನೇ ಈ ಪೌಡರ್ನ ಮಿಕ್ಸ್ ಮಾಡಿ ಆ ಥರನೂ ನಾವು ಯೂಸ್ ಮಾಡ್ಕೊಂಡು ಕುಡಿಬೋದು. ಇದು ಹಾಗೆ ಕುಡಿಯೋದ್ರಿಂದ ನಮ್ಗೆ ನೆಗಡಿ ಅನ್ನೋದು ಕಡಿಮೆ ಆಗುತ್ತೆ. ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದನ್ನು ನೋಡಿ ಈ ಥರ ಸಣ್ಣ ಉರಿಲಿ ಹುರ್ಕೊಂಡಿದ್ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇದೆಲ್ಲ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನಾವು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ತಣ್ಣಗಾಯಿತು. ಇದನ್ನು ಒಂದು ಸಣ್ಣ ಜಾರಿಗೆ ಹಾಕ್ಕೊಂಬಿಡೋಣ. ಹಾಕಿದ ಮೇಲೆ ಇದನ್ನು ಸಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕಾಗತ್ತೆ. ನೋಡಿ ಇದನ್ನು ಈ ಥರ ಸಣ್ಣಗೆ ಪೌಡ್ರ್ ಆದಮೇಲೆ ಇದನ್ನು ನಾವು ತೆಗೆದಿಟ್ಕೋಬೇಕಾಗತ್ತೆ. ಇವಾಗ ನೋಡಿ ಯಾವ ಥರ ಮಾಡ್ದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದ್ರೆ ನಮ್ಗೆ ಅರ್ಧ ಗ್ಲಾಸ್ನಷ್ಟು ನೀರು ಕಡಿಮೆ ಆಗಿ ಒಂದು ಗ್ಲಾಸ್ನಷ್ಟು ನಮ್ಗೆ ಇಲ್ಲಿ ಶುಂಠಿ ಕಷಾಯ ಏನೈತಲ್ಲ ಇದು ರೆಡಿ ಆಗುತ್ತೆ. ಇದು ಹಾಕಿಬಿಟ್ಟು ನಾನಿಲ್ಲಿ ಒಂದು ಗ್ಲಾಸಿಗೆ ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಈ ಪೌಡ್ರ್ ಏನು ಮಾಡಿಟ್ಕೊಂಡಿರ್ತೇನಲ್ಲ ಈ ಪೌಡರ್ ಹಾಕ್ಕೋತಾ ಇದ್ದೀನಿ. ನೋಡಿ ಇದೆಲ್ಲ ಮಸಾಲೆ ಹಾಕಿರೋದ್ರಿಂದ ಗಮ್ ಅಂತ ಸ್ಮೆಲ್ ಬರ್ತಾಯಿದೆ. ಕರೋನಾ ಟೈಮಲ್ಲಿ ಈ ಥರ ಕಷಾಯ ತುಂಬ ಜನ ಕುಡಿತಾಯಿದ್ರು. ಯಾಕಂದ್ರೆ ಈ ಕಷಾಯ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಪವರ್ ಏನಂತಾರಲ್ಲ ಅದು. ಹಾಗಾಗಿ ಇದನ್ನು ಕರೋನಾ ಟೈಮಲ್ಲಿ ತುಂಬಾ ಯೂಸ್ಫುಲ್ ಆಗಿತ್ತು. ಇವಾಗ ಮಳೆಗಾಲಕ್ಕೆ ನೆಗಡಿ ಆದಾಗ ಈ ಥರ ನಾವು ಶುಂಠಿ ಕಾಫಿ ಮಾಡ್ಕೊಂಡು ಕುಡಿಯೋದ್ರಿಂದ ನೆಗಡಿ ಕಡಿಮೆ ಆಗುತ್ತೆ. ಹಾಗೆ ಬೆಳಿಗ್ಗೆ ಟೈಮ್ ಈ ಥರ ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಟ್ಟು ಎರಡು ಚಮಚ ನಾನಿಲ್ಲಿ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಬೆಲ್ಲ ಹಾಕಿಬಿಟ್ಟು ಇದನ್ನ ಸ್ವಲ್ಪ ಕುದಿಸಿ ಇವಾಗ ನೋಡಿ, ಇದು ಜೀರ್ಣಕ್ರಿಯೆಗೂ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ನಾವು ಅವಾಗವಾಗ ನೆಗಡಿ ಆದಾಗ ಸ್ವಲ್ಪ ಗಂಟ್ಲು ಕಟ್ಟದಂಗೆ ಆದಾಗ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಗೆ ತುಂಬಾ ಉಪಯೋಗ ಇದೆ. ನೋಡಿ, ಇದು ಚೆನ್ನಾಗಿ ಕುದ್ಮೇಲೆ ಇದನ್ನು ಸ್ವಲ್ಪ ಆರಿಸ್ಕೊಂಬಿಡೋಣ. ಆಮೇಲೆ ಏನೈತಲ್ಲ, ಇದನ್ನು ಸೋಸ್ಕೊಂಬಿಟ್ಟು ಬಿಸಿ ಬಿಸಿ ಬೆಳಗಿನ ಟೈಮ್ ನಾವು ಇದನ್ನು ಕುಡಿಯೋದ್ರಿಂದ ನಮ್ಗೆ ನೆಗಡಿ ಮೂಗು ಕಟ್ಟಿರ್ತೈತಲ್ಲ, ಅದೆಲ್ಲ ನಮ್ಗೆ ತುಂಬ ಸರಳವಾಗಿ ಆರಾಮಾಗುತ್ತೆ. ನೋಡಿ, ಈ ಥರ ಬಿಸಿ ಬಿಸಿ ನಾವು ಶುಂಠಿ ಕಾಫಿ ಕುಡಿಯೋದ್ರಿಂದ ತುಂಬ ಆರೋಗ್ಯ ಲಾಭಗಳಿವೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.